जाकर देखिए मंदिर वहां बन गया है क्या नहीं बन गया है। जिस जगह पर मंदिर बनाने की बात चल रही थी वहां मंदिर नहीं बना है। वहां से चार किलोमीटर दूर मंदिर बना है, वो तो कोई भी बना सकता था।
ಮಸೀದಿ ಕೆಡವಿದ ಜಾಗದಲ್ಲಿ ಕಟ್ಟುತ್ತಿಲ್ವಾ ರಾಮ ಮಂದಿರ? ಕೇಳಿದ್ರಲ್ವಾ ಸಂಜಯ್ ರಾವತ್ ಅವರ ಮಾತನ್ನ? ಮಂದಿರವನ್ನ ಯಾವ ಜಾಗದಲ್ಲಿ ಕಟ್ತೀವಿ ಅಂತ ಹೇಳಿದ್ರೋ ಆ ಜಾಗದಲ್ಲಿ ಕಟ್ಟುತ್ತಿಲ್ಲ, ಅಲ್ಲಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಕಟ್ತಿದ್ದಾರೆ. ಅಲ್ಲಿ ಯಾರ್ ಬೇಕಾದ್ರೂ ಕಟ್ಟುತ್ತಿದ್ರು. ಎಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ರೋ ಅಲ್ಲಿ ನಿರ್ಮಾಣವಾಗ್ತಿಲ್ಲ ಅಂತ ಹೊಸ ಬಾಂಬ್ ಸಿಡಿಸಿದ್ದಾರೆ.
जाकर देखिए मंदिर वहां बन गया है क्या नहीं बन गया है। जिस जगह पर मंदिर बनाने की बात चल रही थी वहां मंदिर नहीं बना है। वहां से चार किलोमीटर दूर मंदिर बना है, वो तो कोई भी बना सकता था। लेकिन हम उस उसमें भेद नहीं करना चाहते। जहां हम मंदिर बनाने की बात कर रहे थे वहां मंदिर नहीं बना है। वो डिस्प्यूटेड प्लेस आज भी वैसे ही है।
ಮಾಧ್ಯಮವೊಂದರಲ್ಲಿ ಮಾತನಾಡಿದ ಶಿವಸೇನೆ ಮುಖ್ಯಸ್ಥ ಸಂಜಯ್ ರಾವತ್ ಅವರು ವಿವಾದಾತ್ಮಕ ಹೇಳಿಕೆ ನೀಡಿದ್ದು, ಅಯೋಧ್ಯೆಯಲ್ಲಿ ರಾಮಮಂದಿರ ಕಟ್ಟಿರೋದು ಸಂತೋಷದ ವಿಷಯ, ಆದ್ರೆ ಈಗ ಕಟ್ಟಿರೋ ರಾಮಮಂದಿರ ಬಾಬ್ರಿ ಮಸೀದಿಯ ವಿವಾದದ ಜಾಗದಲ್ಲಿ ನಿರ್ಮಾಣ ಆಗಿಲ್ಲ. ಈ ವಿವಾದಿತ ಜಾಗ ಈಗ್ಲೂ ಹಾಗೇ ಇದೆ, ಅದು ಎಲ್ರಿಗೂ ಗೊತ್ತಿದೆ. ಇದರ ಬಗ್ಗೆ ನಾನು ಮಾತಾಡೋದಿಲ್ಲ, ಬಿಜೆಪಿ ಮಾತಾಡಬೇಕು ಅಂತ ಅಚ್ಚರಿಯನ್ನ ಮೂಡಿಸಿದ್ದಾರೆ. Vijaya Times ಫ್ಯಾಕ್ಟ್ ಚೆಕ್: ಈ ವದಂತಿ ಸುಳ್ಳು. ಹೌದು, ಅಯೋಧ್ಯೆಯಲ್ಲಿ ರಾಮಮಂದಿರವನ್ನ ಬಾಬ್ರಿ ಮಸೀದಿ ಕೆಡವಿದ ಜಾಗದಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಕಟ್ಟಲಾಗ್ತಿದೆ ಎಂಬ ವದಂತಿ ಸುಳ್ಳಾಗಿದ್ದು, ಎರಡ್ ಸಾವಿರದ ಇಪ್ಪತ್ತರ ಆಗಸ್ಟ್ ಐದರಂದು ಪ್ರಧಾನಿ ಮೋದಿಯವರು ರಾಮಮಂದಿರ ನಿರ್ಮಾಣದ ಭೂಮಿ ಪೂಜೆ ಮಾಡಿದ್ದ ಸ್ಥಳದಲ್ಲೇ ನಿರ್ಮಾಣವಾಗ್ತಿದೆ. ಇನ್ನು ಹದಿನೈದು ಜನರ ಸದಸ್ಯತ್ವ ಹೊಂದಿರುವ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅನ್ನ ಸ್ಥಾಪಿಸಿದ್ದು, ಟ್ರಸ್ಟಿನ ಉದ್ದೇಶ ಅಯೋಧ್ಯೆಯ ರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರವನ್ನ ನಿರ್ಮಾಣ ಮಾಡಬೇಕೆಂದೇ ಭಾರತ ಸರ್ಕಾರ ಟ್ರಸ್ಟ್ ಅನ್ನ ಸ್ಥಾಪಿಸಿದೆ. ಹಾಗಾಗಿ ಈ ವದಂತಿ ಸುಳ್ಳಾಗಿದೆ. ಒಟ್ಟಾರೆ ಹೇಳೋದಾದ್ರೆ ಅಯೋಧ್ಯ ರಾಮ ಮಂದಿರ ನಿರ್ಮಾಣವು ಆರಂಭವಾಗಿ ಮುಗಿಯುವ ಹಂತಕ್ಕೆ ಬಂದ್ರೂ ಯಾವುದಾದರೊಂದು ತಿರುವುಗಳನ್ನ ಪಡೀತಿದೆ. ಈಗ ಸಂಜಯ್ ರಾವತ್ ಹೇಳಿರೋ ಹೇಳಿಕೆ ಭಾರಿ ವಿವಾದಕ್ಕೆ ಕಾರಣವಾಗಿದೆ. ಆದ್ರೆ ಈ ವಿವಾದಾತ್ಮಕ ಹೇಳಿಕೆ ಸುಳ್ಳು ವದಂತಿಯಾಗಿದೆ.